ಧರ್ಮಸ್ಥಳದ ವಿಷಯ ಯಾವ ರೀತಿ ಇದೆ ಅಂತಂದ್ರೆ, ಮೊದಲ ದಿನದಿಂದ ನಾನು ವಿರೋಧ ಮಾಡಿದ್ದೇನೆ. ಎಸ್ ಐ ಟಿ ಮಾಡುವಾಗಲೇ ಹೇಳಿದ್ದೇನೆ, ನೋಡಿ, ಯಾರು ಈ ಲೆಫ್ಟಿಸ್ಟ್ ಮೂವ್ಮೆಂಟ್ ನಲ್ಲಿ ಪ್ರಭಾವಿತರಾಗಿದ್ದಾರೆ, ಬುದ್ಧಿಜೀವಿಗಳು ಅನ್ಸ್ಕೊಂಡಿದ್ದಾರೆ, ಅವರು ಬಂದು ನಿಮಗೊಂದು ಮನವಿ ಕೊಟ್ಟು ಎಸ್ ಐ ಟಿ ಕೊಡಿ ಅಂದ ತಕ್ಷಣ ಇಡೀ ರಾಜ್ಯದಲ್ಲಿ ಇಷ್ಟೆಲ್ಲ ಹೋರಾಟಗಳು ನಡೆದಾಗ ಯಾವತ್ತೂ ಮಾಡೋದಿಲ್ಲ, ಇದಕ್ಕೆ ಹೋರಾಟ ಇಲ್ಲ ಏನಿಲ್ಲ. ಈ ಲೆಫ್ಟಿಸ್ಟ್ಗಳು ಬಂದು ನಿಮಗೆ ಒತ್ತಡ ಹಾಕಿದ ತಕ್ಷಣನೇ ಒಂದೇ ದಿನದಲ್ಲಿ ಎಸ್ ಐ ಟಿ ಕೊಟ್ಟು ನೀವಿವತ್ತು ನೀವು ಪಾಲುದಾರರಾಗಿದ್ದೀರಿ ಈ ಕಾನ್ಸ್ಪರಸಿಯಲ್ಲಿ. ಈ ಕಾನ್ಸ್ಪರಸಿ ಹೇಗೆ ನಡೆದಿದೆ ಅಂತಂದ್ರೆ, ಹಿಂದೂ ಧರ್ಮವನ್ನ ಮತ್ತು ಹಿಂದೂ ದೇವಾಲಯಗಳನ್ನ, ಧರ್ಮಾಧಿಕಾರಿಗಳನ್ನ ನಿಂದಿಸ್ತಕ್ಕಂತ, ಅವರನ್ನ ಟಾರ್ಗೆಟ್ ಮಾಡ್ತಕ್ಕಂತ ಕೆಲಸ ನಡೆದಿದೆ. ಇದು ನಡೆದಾಗ ಈ ಯಾರ್ಯಾರು ಇದರಲ್ಲಿ ಈಗ ಭಾಗಿಯಾಗಿದ್ರು ನೋಡಿ, ಒಬ್ಬ ಮುಸುಕುದಾರಿ ಅಂತ ಹೇಳಿ ಇಷ್ಟು ದಿವಸ ನೀವು ಆತನನ್ನ ನಾಯಕನನ್ನಾಗೆ ಮಾಡ್ಕೊಂಡಿದ್ರಿ, ಆದ್ರೆ ಫೇಲ್ ಆಗಿದ್ರಿಂದ ಇವತ್ತವರನ್ನ ನೀವು ಅರೆಸ್ಟ್ ಮಾಡಿದ್ದೀರಿ. ಚಿನ್ನಣ್ಣ ಅಂತಕ್ಕಂಥ ಯಾರೋ ಚಿನ್ನಯ್ಯ, ಅವರ ಇತಿಹಾಸ ಏನು? ಅವರೊಬ್ಬ ಕ್ರಿಶ್ಚಿಯನ್ ಸಮುದಾಯಕ್ಕೆ ಕನ್ವರ್ಟ್ ಆಗಿರ್ತಕ್ಕಂಥ ವ್ಯಕ್ತಿ, ಚಾಮರಾಜನಗರ ಜಿಲ್ಲೆಯವರು ಅಂತ ಈಗ ಬರ್ತಾ ಇದೆ. ಈ ಕಾನ್ಸ್ಪರಸಿಗೆ ನನಗೆ ಹಣ ಕೊಟ್ಟಿದ್ರು, ನನಗೆ ಮನೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು, ಅದರಿಂದ ನಾನು ಒಪ್ಪಿ ಬಂದೆ ಅಂತಕ್ಕಂಥ ಮಾತುಗಳು ಆತ್ಮೇ ಇವತ್ತು ಹೇಳಿದಾನೆ. ಕೆಲವು ಇನ್ನೂ ಗುಟ್ಟಾಗಿ ಉಳಿದಿರ್ತಕ್ಕಂಥ ಹಲವು ವಿಚಾರಗಳನ್ನ ಈಗ ಎಸ್ ಐ ಟಿ ಬಾಯಿ ಬಾಯಿ ಬಿಡಿಸಬೇಕಾಗಿದೆ. ಆ ತಿಮರೋಡಿ ಅಂತಕ್ಕಂಥವ್ರು ಯಾವ ರೀತಿ ನಾಲಿಗೆಯನ್ನ ಹರಿಬಿಟ್ಟಿದ್ರು ಗೊತ್ತಿದೆ. ಮಟ್ಟಣ್ಣನವರು ಯಾವ ರೀತಿ ಹರಿ ಗಿರೀಶ್ ಮಟ್ಟಣ್ಣನವರು ಯಾವ ರೀತಿ ಯಾರ್ಯಾರ ಮುಖಂಡರುಗಳನ್ನ ಯಾವ ರೀತಿ ಮಾತಾಡಿದ್ರು ಅಂದ್ರೆ ಇವರಿಗೆಲ್ಲ ಶಕ್ತಿ ಕೊಟ್ಟವ್ರು ಯಾರು? ಧರ್ಮಸ್ಥಳವನ್ನ ಈ ರೀತಿ ಟಾರ್ಗೆಟ್ ಮಾಡ್ಲಿಕ್ಕೆ ಕಾರಣ ಏನು? ಕೇರಳದ ಪೊಲೀಸ್ನವ್ರು ಬೇಕು ಇದಕ್ಕೆ ಅಂತ ಕೇಳಿದ್ಯಾಕೆ? ಎಸ್ ಐ ಟಿಗೂ ಇಂಥವರೇ ಮುಖ್ಯಸ್ಥರು ಬೇಕು ಅಂತ ಅವ್ರು ಕೇಳಿದ್ಯಾಕೆ? ಅಂದ್ರೆ ಇವರ ಟಾರ್ಗೆಟ್ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ವಿರುದ್ಧ ಇತ್ತು. ಧರ್ಮಾಧಿಕಾರಿಗಳು ಭವಿಷ್ಯ ಯಾವ ಕಾಲದಲ್ಲಿ ನಿದ್ದೆ ಮಾಡಿದ್ರು ಗೊತ್ತಿಲ್ಲ. ಈ ಈ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಇದರಲ್ಲಿ ಸುಳ್ಳು ಅಡಗಿದೆ, ಇದು ಷಡ್ಯಂತ್ರ ಇದೆ, ಇದಕ್ಕೆ ನಾವು ಈ ಸುಮ್ಮನೆ ಕೂರಬಾರದು ಅಂತೇಳಿ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು, ಅಶೋಕ್ ಅವರು, ನಮ್ಮ ರವಿ ಸಿ ಟಿ ರವಿ ಅವರು, ನಾವೆಲ್ಲರೂ ಸೇರಿ ಒಂದು ತೀರ್ಮಾನಕ್ಕೆ ಬಂದು ಯಾವತ್ತಿನ ದಿವಸ ನಾವು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ವೋ ಆವತ್ತಿಂದ ಇದು ಪರಿವರ್ತನೆ ಪ್ರಾರಂಭ ಆಯಿತು, ಸುಳ್ಳುಗಳು ಅನಾವರಣ ಆಯಿತು. ಈಗ ಎಲ್ಲ ಸಿಕ್ಕಿ ಬೀಳ್ತಾ ಇದ್ದಾರೆ. ಷಡ್ಯಂತ್ರ ಯಾರ್ಯಾರು ಮಾಡಿದ್ರು? ಇವತ್ತು ನಾನು ಮುಖ್ಯಮಂತ್ರಿಗಳನ್ನ ಆಗ್ರಹ ಮಾಡ್ತೇನೆ, ನಿಮಗೆ ಏನಾದ್ರೂ ಒಂದು ಸ್ವಲ್ಪ ಆದ್ರೂ ಗೌರವ ಘನತೆ ಇದ್ರೆ, ನ್ಯಾಯಾಲಯ ಮತ್ತು ನ್ಯಾಯದ ಬಗ್ಗೆ ನಿಮಗೆ ಗೌರವ ಇದ್ರೆ, ಇವರು ಒಬ್ಬರನ್ನು ಬಿಡಬಾರ್ದು, ಎಲ್ಲರಿಗೂ ಪಾಠ ಕಲಿಸ್ತಕ್ಕಂಥದ್ದಾಗಬೇಕು. ಯಾರ್ಯಾರು ಯೂಟ್ಯೂಬರ್ಗಳು ಇವತ್ತು ಕೆಟ್ಟ ಕೆಟ್ಟದಾಗಿ ಇದನ್ನ ಪ್ರದರ್ಶನ ಮಾಡಿದ್ರು ಅವರುಗಳ ವಿರುದ್ಧವೂ ಕೂಡ ಕ್ರಮ ಆಗ್ಬೇಕು. ಧರ್ಮಸ್ಥಳಕ್ಕೆ ಕಳಂಕ ಹಚ್ಚುವವರಿಗೆ ಹಾಗೆ ಅವರ ಜಾಸ್ತಿ ಮಾಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು. ಇವ್ರು ಯಾರ್ಯಾರು ಕಳಂಕ ಹಚ್ಚಿರುವಂತ ಕೆಲಸ ಮಾಡಿದ್ರು, ಈಗ ನೀವು ತಿಮರೋಡಿಯವರನ್ನ ಅರೆಸ್ಟ್ ಮಾಡಿದ್ದೀರಿ, ಇನ್ನು ಯೂಟ್ಯೂಬರ್ ಇನ್ನೂ ಒಬ್ಬರ ಏನೋ ಇತ್ತು ಸಮೀರ್ ಸಮೀರ್ ಅವರು ತುಂಬಾ ಇದು ಮಾಡಿದ್ದಾರೆ, ಅವರ ಬಗ್ಗೆ ಕ್ರಮ ಆಗ್ಬೇಕು. ಮತ್ತೆ ಮಟ್ಟಣ್ಣವನವರ ವಿರುದ್ಧವೂ ಕ್ರಮ ಆಗ್ಬೇಕು. ತಕ್ಷಣ ಇವರನ್ನೆಲ್ಲರನ್ನು ಬಂಧಿಸಬೇಕು. ಇದರ ಹಿಂದೆ ಯಾರ್ಯಾರಿದ್ದಾರೆ ಅದನ್ನು ಕೂಡ ಇನ್ನು ಇನ್ವೆಸ್ಟಿಗೇಟ್ ಮಾಡಬೇಕು. ಆದ್ರೆ ಇದು ಎಸ್ ಐ ಟಿ ಮಾಡಲಾರದು ಅಂತಕ್ಕಂಥ ನನ್ನ ಅಭಿಪ್ರಾಯ. ಆ ಕಾರಣದಿಂದ ಇದನ್ನ ಎನ್ ಐ ಎಗೆ ಕೊಡಬೇಕು ಅಂತಕ್ಕಂಥ ಒಂದು ಒತ್ತಡ ಅಥವಾ ಅಥವಾ ನನ್ನ ಅನಿಸಿಕೆಯನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ.